Hello friends, welcome to Smile Talk Paramedical channel. ಈ ವಿಡಿಯೋದಲ್ಲಿ ಯಾರೆಲ್ಲ ಅಭ್ಯರ್ಥಿಗಳು ಡಿಪ್ಲೊಮಾ ಫಾರ್ಮಸಿ ಕೋರ್ಸ್ಗಳನ್ನು ಕಂಪ್ಲೀಟ್ ಮಾಡಿದ್ದೀರಿ ಎರಡು ಸಾವಿರದ ಇಪ್ಪತ್ತೆರಡು ಇಪ್ಪತ್ತ್ಮೂರು ಸಾಲಿನಲ್ಲಿ ಮತ್ತು ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕನೇ ಸಾಲಿನಲ್ಲಿ, ಎರಡು ವರ್ಷದ ಹಿಂದೆ ಯಾರೆಲ್ಲ ನೀವು ಡಿಪ್ಲೊಮಾ ಫಾರ್ಮಸಿ ಕೋರ್ಸ್ಗಳನ್ನು ಕಂಪ್ಲೀಟ್ ಮಾಡಿದ್ದೀರಿ, ಅವರುಗಳಿಗೆ ಈ ವರ್ಷದಿಂದ ಕರ್ನಾಟಕ ಸರ್ಕಾರವು ಏನು ಮಾಡಿದೆಪ್ಪ ಅಂತಂದರೆ ಒಂದು ಫಾರ್ಮಸಿಸ್ಟ್ ಅಪ್ರೆಂಟಿಸ್ಶಿಪ್ ಕೋರ್ಸ್ಗಳನ್ನು ಮಾಡ್ತಾಯಿದೆ. ಅನ್ ಇದು ಒಂದು ಇಂಟರ್ನ್ಶಿಪ್ ತರಬೇತಿ. ಫಸ್ಟ್ ಟೈಮ್ ಇದು ಕರ್ನಾಟಕದಲ್ಲಿ ನಮ್ಮ ಡಿಪ್ಲೊಮಾ ಫಾರ್ಮಸಿ ಅಭ್ಯರ್ಥಿಗಳಿಗೆ, ಕಂಪ್ಲೀಟ್ ಆದವರಿಗೆ ವಿತ್ ಸ್ಟೈಫಂಡ್ ಕೊಟ್ಟು, ಎಂಟು ಸಾವಿರ ರೂಪಾಯಿ ಸ್ಟೈಫಂಡ್ ಕೊಟ್ಟು ಹನ್ನೊಂದು ತಿಂಗಳ ಕಾಲ ಗೌರ್ಮೆಂಟ್ ಹಾಸ್ಪಿಟ್ಲ್ಗಳಲ್ಲಿ ಟ್ರೈನಿಂಗನ್ನು ಪ್ರೊವೈಡ್ ಮಾಡಿಕೊಡ್ತಾ ಇದೆ. ಅದರ ಬಗ್ಗೆ ಈ ಒಂದು ಪತ್ರಿಕಾ ಪ್ರಕಟಣೆಯನ್ನು ಹೊರಡಿಸಲಾಗಿದೆ. ಅದನ್ನು ನಾನು ಇಲ್ಲಿ ನಿಮಗೆ ಮಾಹಿತಿಯನ್ನು ಕೊಡ್ತಾ ಇದ್ದೇನೆ. ಅಭ್ಯರ್ಥಿಗಳೇ, ಮುಂದೆ ಬರುವಂಥ ಫಾರ್ಮಸಿ ಯಾವುದೋ ಜಾಬ್ಗಳ ಅಪ್ಡೇಟ್ಗಳಿಗಾಗಿ ನಮ್ಮ ಚಾನಲ್ ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಎನ್ ಎಚ್ ಎಮ್ ಅಂಡರ್ ಇರ್ಬೋದು, government under, central government, state government, ಈ ಒಂದು ಹುದ್ದೆಗಳನ್ನು ನಾನು ನಮ್ಮ ಚಾನಲ್ ಅಪ್ಡೇಟ್ ಮಾಡ್ತಾ ಇದ್ದೇನೆ. ಅದಕ್ಕೆ ನಿಮ್ಮ ಸಪೋರ್ಟ್ ಬೇಕೇ ಬೇಕು. ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ನೋಡ್ತಾ ಇದ್ದೀರಿ ಇಲ್ಲಿ ಆಹಾರ ಆ, ಸುರಕ್ಷತೆ ಮತ್ತು ಔಷಧ ಮಂಡಳಿ, Food Preservation and Drugs Control Authority ಅವರ ವತಿಯಿಂದ ಈ ಒಂದು ಹುದ್ದೆಗಳನ್ನು ಕರೆದಿರುವಂಥದ್ದು. ಇವರೇನು ಹೇಳ್ತಾ ಇದ್ದಾರೆ ಅಂತಂದರೆ, ಕಳೆದ ಎರಡು ವರ್ಷದಲ್ಲಿ ಯಾರೆಲ್ಲ ಅಭ್ಯರ್ಥಿಗಳು ಡಿಪ್ಲೊಮಾ ಫಾರ್ಮಸಿಯನ್ನು ಪಾಸ್ ಆಗಿದ್ದೀರಿ, ಅಂಥ ಅಭ್ಯರ್ಥಿಗಳು ಹನ್ನೊಂದು ತಿಂಗಳ ಅವಧಿಗೆ ಅಪ್ರೆಂಟಿಸ್ಶಿಪ್ ತರಬೇತಿ ಆನ್ಲೈನ್ ಮುಖಾಂತರ ಅರ್ಜಿಗಳನ್ನು ಕರೆಯಲಾಗಿದೆ. ಈ ಒಂದು ಆರ್ ಅರ್ಜಿಗಳನ್ನು ಯಾರೆಲ್ಲ ಸಲ್ಲಿಸಿದ್ದೀರಿ, ಅವ್ರನ್ನ ಮೆರಿಟ್ ಆಧಾರದ ಮೇಲೆ ನಾವು ಭರ್ತಿ ಮಾಡ್ಕೊತೇವೆ. ಈ ಒಂದು ಭರ್ತಿಯಾಗಿರುವಂಥ ಅಭ್ಯರ್ಥಿಗಳಿಗೆ ನಾವು ಆರೋ ಪ್ರಾಥಮಿಕ ಆರೋಗ್ಯ ಕೇಂದ್ರಗಳಲ್ಲಿ ಓಕೆ ಫಾರ್ಮಸಿಸ್ಟ್ ಆಗಿ ಟ್ರೈನಿಂಗನ್ನು ಕೊಡಿಸ್ತೇವೆ. ಆಮೇಲೆ ಇದನ್ನು ಅಪ್ಲಿಕೇಶನ್ ಹಾಕಬೇಕಂದ್ರೆ ನೀವು ಕೆ ಇ ಮುಖಾಂತರ, ಕರ್ನಾಟಕ ಎಕ್ಸಾಮಿನೇಷನ್ ಅಥಾರಿಟಿ, ನಾನು ಅಪ್ಲಿಕೇಶನ್ ಓಪನ್ ಆದಾಗ ನಿಮಗೆ ಹೇಳ್ತೇನೆ, ನೀವು ಟಚ್ಚಲ್ಲಿರಿ ಸಾಕು. ಅಪ್ಲಿಕೇಶನ್ ಹಾಕಬೇಕಂದ್ರೆ ಇದು ಏನು ನಾಳೆಯಿಂದ ಸ್ಟಾರ್ಟ್ ಆಗುತ್ತೆ. ಹದಿಮೂರು ಒಂದು ಎರಡು ಸಾವಿರದ ಇಪ್ಪತ್ತಾರರಿಂದ ಸ್ಟಾರ್ಟ್ ಆಗಿ ಇಪ್ಪತ್ತೇಳು ಒಂದು ಎರಡು ಸಾವಿರದ ಇಪ್ಪತ್ತಾರಕ್ಕೆ ಅಪ್ಲಿಕೇಶನ್ ಕ್ಲೋಸ್ ಆಗುತ್ತೆ. ಇವು ತುಂಬ ಇಂಪಾರ್ಟೆಂಟ್ ದಿನ. ನಾನು ಕೂಡ ಇದು ಬಂದ ತಕ್ಷಣ ನಿಮಗೆ ಮಾಹಿತಿ ಕೊಡ್ತೇನೆ. ಅಪ್ಲಿಕೇಶನ್ ಓಪನ್ ಆದ ತಕ್ಷಣ ನಿಮಗೆ ಲಿಂಕನ್ನು ಕೂಡ ಶೇರ್ ಮಾಡ್ತೇನೆ. ಸ್ವಲ್ಪ ಅವೇರ್ ಆಗಿರಿ. ಏನು ವಿದ್ಯಾರ್ಥಿ ಹೊಂದಿರಬೇಕು, ಕನಿಷ್ಠ ಎಲಿಜಿಬಿಲಿಟಿ ಏನೆಲ್ಲ ಹೊಂದಿರಬೇಕಂತಂದರೆ, ಅಭ್ಯರ್ಥಿಗಳು ಎರಡು ವರ್ಷ ಹಿಂದೆ ಪಾಸ್ ಆಗಿರಬೇಕು. ಅಂದರೆ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕನೇ ಸಾಲಿನಲ್ಲಿ ಮತ್ತು ಇಪ್ಪತ್ತ್ಮೂರು ಇಪ್ಪತ್ನಾಲ್ಕನೇ ಸಾಲಿನಲ್ಲಿ ಪಾಸ್ ಆಗಿರೋರು ಮಾತ್ರ. ಇನ್ ಕೇಸ್ ಆಫ್ ನಾ ಇಲ್ಲ ಸರ್, ನಾನು ಇಪ್ಪತ್ತೊಂದರಲ್ಲಿ ಪಾಸ್ ಆಗಿದ್ದೀನಿ, ಇಪ್ಪತ್ತರಲ್ಲಿ ಪಾಸ್ ಆಗಿದ್ದೀನಿ ಅಂದರೆ ಬರೋದಿಲ್ಲ. ಅಂಥವ್ರಿಗೆ ಇದು ಕ್ಲಿಯರಾಗಿ ಬರೆದು ಬಿಟ್ಟಿದ್ದಾರೆ. ಇಪ್ಪತ್ತ ಎರಡು, ಇಪ್ಪತ್ತ್ಮೂರು, ಇಪ್ಪತ್ನಾಲ್ಕು, ಇಪ್ಪತ್ತೈದನೇ ಸಾಲ, ಇಪ್ಪತ್ತ್ಮೂರು ಇಪ್ಪತ್ನಾಲ್ಕು ಸಾಲ ಪಾಸ್ ಆಗಿರಬೇಕು. ಎರಡು ವರ್ಷದಿಂದ ಪಾಸ್ ಆದ್ರೆ ಮಾತ್ರ ಇಲ್ಲಿ ಅರ್ಹತೆಯನ್ನು ಪಡ್ಕೊತಾರೆ. ನೋಡಿರಿ, ಈ ಒಂದು ಕೆಲಸ ಮಾಡಬೇಕಾದ್ರೆ, ಟ್ರೈನಿಂಗ್ ಕೊಡಬೇಕಾದ್ರೆ, ಟ್ರೈನಿಂಗ್ ಆದ್ರೆ ನಿಮಗೆ ಸ್ಟೈಫಂಡ್ ಕೊಡ್ತಾರೆ. ಹನ್ನೊಂದು ತಿಂಗಳ ಕಾಲ ನಿಮಗೆ ಎಂಟು ಸಾವಿರ ರೂಪಾಯಿ ಸ್ಟೈಫಂಡ್. ಅಂದರೆ ನಿಮ್ಗೆ ಹನ್ನೊಂದು ತಿಂಗಳ ಕಾಲ ಎಂಟು ಸಾವಿರ ರೂಪಾಯಿ ಸ್ಟೈಫಂಡ್ ಕೊಡ್ತಾರೆ. ಅಪ್ಲಿಕೇಶನ್ ಹಾಕಲಿಕ್ಕೆ ಆರುನೂರು ರೂಪಾಯಿ ಫೀಸ್ ಇದೆ. ಅರ್ಜಿಗಳನ್ನ ಸಲ್ಲಿಸಲಿಕ್ಕೆ ಆರುನೂರು, ಆನ್ಲೈನ್ ಮುಖಾಂತರ ಇರುತ್ತೆ. ಮೆರಿಟ್ ಬೇಸಸ್ ಮೇಲೆ ನಿಮಗೆ ಭರ್ತಿಯನ್ನು ಮಾಡ್ಕೊತಾರೆ.